ನಾಯಿ ಮಾಂತ್ರಿಕ, ನಾಯಿಕಳ್ಳ, ಕೊನೆ ಹಂತದ ನಾಯಿ ಕೊಲೆಪಾತಕ. ಶಿವಮೊಗ್ಗ ನಗರದಲ್ಲಿ ಹತ್ತಾರು ವರ್ಷಗಳಿಂದ ನೆಲೆಯೂರಿದ್ದಾನೆ. ಈತನ ಮಾಡುವ ಹೇಯ ಕೃತ್ಯಗಳು ಯಾವುದಪ್ಪ ಅಂದ್ರೆ, ಪ್ರಾಣಿವಧೆ ಮಾಡಬಾರ್ದು ಅಂತ ಅದಕ್ಕೆ ಸಂಬಂಧಪಟ್ಟ ಇಲಾಖೆ, ಸರ್ಕಾರ ಮತ್ತು ಕಾನೂನು ಹೇಳುತ್ತೆ. ಆದ್ರೆ ಈತ ನಾಯಿಗೆ ಮತ್ತು ನಿದ್ರೆ ಬರುವ ಬಿಸ್ಕತ್ತನ್ನ ಎಸೆದು ಬೀದಿ ನಾಯಿಗಳು ಎಲ್ಲ ಸೇರಿ ಇವನ ಕಾಲನ್ನ ನೆಕ್ಕುವ ಹಾಗೆ ಈ ಮಾಂತ್ರಿಕ ಮಾಡಿಬಿಡುತ್ತಾನಂದ್ರೆ ಒಂದು ಕ್ಷಣ ನಿಮಗೆ ಆಶ್ಚರ್ಯವನ್ಸತ್ತೆ. ಆದ್ರೆ ನಮ್ಮ News 81 ಜಿಲ್ಲಾ ವರದಿಗಾರರು ಆದ HS Vishnu Prasad ತಂಡ ತನ್ನ ಚಾಣಾಕ್ಷತನದಿಂದ ಎದೆಗುಂದದೆ ನಾಯಿಗಳಿಗೆ ಮುತ್ತಿನ ಬಿಸ್ಕತ್ಗಳನ್ನ ಬೀಸಾಡುವ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ. ಅಂದ್ರೆ ಮತ್ತು ಬರಿಸಿ ನಾಯಿಗಳನ್ನ ಮತ್ತಿನ ಲೋಕಕ್ಕೆ ಕರೆದೊಯ್ಯುತ್ತಾನಂದ್ರೆ ಈತನಿಗಿರುವ ಲಾಭವೇನು? ಲಾಭವಿಲ್ಲದೆ ತನ್ನ ಬೈಕ್ನಲ್ಲಿ ಬ್ಯಾಗ್ ತುಂಬಾ ಬಿಸ್ಕತ್ತು ಹಾಕಿಕೊಂಡು ಬೀದಿ ನಾಯಿಗಳು ಚಿಕನ್ ಮಟನ್ ಮೂಳೆಗಳನ್ನ ಕಡಿಯೋದನ್ನ ಬಿಟ್ಟು ಇವನು ಹಾಕುವ ಬಿಸ್ಕತ್ಗೆ ತಾವೊಂದು ನಾವೊಂದು ಎಂಬಂತೆ ಮುಗಿಬಿಡುತ್ತಾವೆ. ಅಂದ್ರೆ ಅಸಲಿ ಸತ್ಯ ಬಿಸ್ಕತ್ನಲ್ಲಿ ಮತ್ತು ಬರುವ ಔಷಧಿ ಕಾರಣವಾಗಿದೆ. ಅಂದ್ರೆ ನೀವು ಕೂಡ ನಿಬ್ಬೆರಗಾಗುತ್ತೀರಾ. ಇವನು ಬೈಕ್ನಲ್ಲಿ ಬಂದು ಬಿಸ್ಕತ್ ನಾಯಿಗಳಿಗೆ ಎಸೆದು ಹೋದ ಕೆಲವೇ ಕ್ಷಣದಲ್ಲಿ ನಾಯಿ ನಿದ್ರೆ ಹೋಗ್ತವೆ ಅಥವಾ ನಾಯಿ ಬೊಗಳುತ್ತೆ, ಇಲ್ಲವೇ ನಾಯಿಗಳೇ ಕಚ್ಚಾಡ್ತವೆ. ಕೆಲವೇ ದಿನದಲ್ಲಿ ಆ ನಾಯಿಗಳು ನಾಪತ್ತೆಯಾಗಿ ಇವನ ಹಿಂದೆ ಓಡುತ್ತವೆಂದ್ರೆ ನೋಡಿ, ನಮ್ಮ News 81 Kannada ಚಾನೆಲ್ನಲ್ಲಿ ಮಾತ್ರ. ಕಾಮೆಂಟ್ಸ್, ಲೈಕ್, ಶೇರ್ ಮಾಡುವುದನ್ನ ಮರಿಬೇಡಿ. HS Vishnu Prasad, ಜಿಲ್ಲಾ ವರದಿಗಾರರು, ಶಿವಮೊಗ್ಗ.